ಶುಭಾಶಯಗಳು. ಹೇಳಿ ಸರ್, ಏನಾದ್ರು ಇದ್ದರೆ ಕೇಳಿದ್ರೆ.
ಸರ್, ಸಾಹಿತ್ಯ ಸಮ್ಮೇಳನ ಯಶಸ್ವಿ ಆಯ್ತು ಸರ್. ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಸರ್.
ಸರ್, ನಿಮಗೆ ನಮಗೆ ಎಲ್ರಿಗೂ ನಾಗರಿಕ ವೇದಿಕೆಯಿಂದ ಸಂಘಟನೆಗಳು, ಸಾರ್ವಜನಿಕರು ಒಂದು ನಾವು thanks ಗಿವಿಂಗ್ಸ್ ಒಂದು ಸಮಾರಂಭ ಮಾಡಬೇಕು ಅಂತೇಳಿ ಜಿಲ್ಲಾಡಳಿತದಿಂದ ಹೇಳಿದ್ದೆ. ಎಲ್ರಿಗೂ ಮಾಡಿದಂಥ ಒಂದು 2000 ಜನಕ್ಕೆ ಊಟ ಕೊಟ್ಟು ಒಂದು thanks ಹೇಳಬೇಕು ಅಂತ. ಆ ಸಂದರ್ಭದಲ್ಲಿ ಇವರೆಲ್ಲರೂ ಬಂದು ರಿಕ್ವೆಸ್ಟ್ ಮಾಡಿದ್ರು, ನಾವೊಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅಂತ. ಅದು ಡಬಲ್ ಆಗೋದು ಬೇಡ ಅಂತ ಮಧ್ಯಾಹ್ನ ಊಟ ಜಿಲ್ಲಾಡಳಿತದಿಂದ ಕೊಡ್ತೀವಿ, ಸಾಯಂಕಾಲ ನಮ್ಮ ನೇಗಿಲು ಯೋಗಿ ಮತ್ತು ಒಂದಷ್ಟು ಜನ ಎಲ್ಲರೂ ಸೇರ್ಕೊಂಡು ಎಲ್ಲ ಸಂಘಟನೆ ಸ್ನೇಹಿತರುಗಳು ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ನನಗೆ ನಮ್ಮ ಶಾಸಕರಿಗೆ ಗೊತ್ತಿಲ್ಲದೆ ಇರೋ ವಿಚಾರ ಅದು ಅವ್ರು ಮಾಡ್ತಾವ್ರೆ. ಕೇಳಿದಾಗ ಬಹುಶಃ ಈ ಸಕ್ಸಸ್ ಆಗಲಿಕ್ಕೆ ಕಾರಣಕರ್ತರಾದಂಥ ಪ್ರತಿಯೊಬ್ಬರಿಗೂ ನಾವು ಒಂದು ಅಭಿನಂದಿಸೋ ಕೆಲಸ ಮಾಡ್ತಾಯಿದ್ದೀವಿ.
ಸರ್, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹಲವು ವಿಚಾರದ ಬಗ್ಗೆ ಪತ್ರಗಳು ಬರೆದಿದೆ. ಅಂದ್ರೆ ಸಹಕಾರ ನೀಡುವ ನಿಟ್ಟಿನಲ್ಲಿ, ಅನುದಾನ ನೀಡುವ ನಿಟ್ಟಿನಲ್ಲಿ. ಈ ಬಾರಿಯ ಬಜೆಟ್ ಅಲ್ಲಿ ಅದೆಲ್ಲ ಸಿಗೋ ನಿರೀಕ್ಷೆ ಇದೆಯಾ ಸರ್ ಅಂತೇಳಿ?
ಖಂಡಿತ ಸಿಗಲ್ಲ. ಇಲ್ಲಿವರೆಗೆ ಕೊಡದೇ ಇದ್ದವರು BJP ಸರ್ಕಾರದಲ್ಲಿ ಮಾತು ಕೊಟ್ಟಂಥ ಬೆಂಗಳೂರು ಅಭಿವೃದ್ಧಿಗೆ ಮತ್ತು ತುಂಗಭದ್ರಾ ಕಾಲುವೆ ಅಭಿವೃದ್ಧಿಗೆ ವಿಶೇಷವಾಗಿ ಅನುದಾನ ಘೋಷಣೆ ಮಾಡಿ, ಆಮೇಲೆ ಸ್ವಲ್ಪ ತಾರತಮ್ಯ ಈ ಕಮಿಷನ್, ಪೇ ಕಮಿಷನ್ ಇದರಲ್ಲಿ ತಾರತಮ್ಯ ಏನಿತ್ತು ಅದರಲ್ಲಿ 5 ಕೋಟಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದು.
ಬಜೆಟಲ್ಲಿ ಘೋಷಣೆ ಮಾಡಿಕೊಟ್ರು.
ಈ ಮೂರೂ 5,000 ಕೋಟಿ, ಒಟ್ಟು 15-16 ಸಾವಿರ ಕೋಟಿ ಅನುದಾನವನ್ನು BJP ಕಾಲದಲ್ಲಿ ಘೋಷಣೆ ಮಾಡೋದನ್ನೇ ಕೊಡಲಿಲ್ಲ ಅಂದರೆ ಬಹುಶಃ ಈಗ ಅವ್ರು ಕೊಡ್ತಾರೆ ಅಂತ ನಂಬಿಕೆ ಇಟ್ಕೊಳಕ್ಕಾಗತ್ತಾ? ಈಗ ಅದೆಲ್ಲಕ್ಕಿಂತ ಮುಖ್ಯವಾಗಿ ಕಳೆದ ಬಾರಿ ನಾವು ಎಷ್ಟು ಹೇಳಿದ್ರೂ ಹಲವಾರು ಕಾರಣದಿಂದ ಅದು ಹೆಚ್ಚು ಪ್ರಚಾರಕ್ಕೆ ಹೋಗ್ತಾ ಇಲ್ಲ. ಬರಗಾಲದಲ್ಲಿ ದೇಶದಲ್ಲಿ 100 ವರ್ಷದ ನಂತರ ಕಳೆದ ವರ್ಷ ದೊಡ್ಡ ಬರಗಾಲ ಆಯಿತು. ಆ ಬರಗಾಲದಲ್ಲಿ ನಾವು ಇಡೀ ದೇಶದ ಎಲ್ಲ ರಾಜ್ಯಕ್ಕಿಂತ ಪ್ರಪ್ರಥಮವಾಗಿ ಮೆಮೊರಂಡಮ್ ಕೊಟ್ಟು, ಅವರು ಸಹ ತಕ್ಷಣಕ್ಕೆ ಅಧಿಕಾರಿಗಳು ಬಂದು ಟೀಮ್ ಬಂದು ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಟ್ಟರು. ಬೇರೆ ರಾಜ್ಯಗಳು ಅವ್ರಿಗೆ ಮೆಮೊರಂಡಮ್ ಕೊಟ್ಟಾಗ ಕರ್ನಾಟಕದ ಮೆಮೊರಂಡಮ್ ಕರೆಕ್ಟಾಗಿದೆ, ಅದನ್ನು ಫಾಲೋ ಅಪ್ ಮಾಡಿಕೊಡಿ ಅಂತ ಕೇಂದ್ರದಿಂದ ಲೆಟ್ರ್ ಬರೆದ್ರು ಎಲ್ರಿಗೂ. ಇಷ್ಟು ನಾವು ಕಾನೂನುಬದ್ಧವಾಗಿ ರಚನಾತ್ಮಕವಾಗಿ ಒಂದು ಮೆಮೊರಂಡಮ್ ಕೊಟ್ಟರೆ ಕನಿಷ್ಠ ಅವ್ರ ಹಣ ಎಷ್ಟು ಕೊಟ್ಟರು ಅಥವಾ ಕೊಡಲಿಲ್ಲ, ತಿರಸ್ಕರಿಸಿದ್ರು ಸೆಕೆಂಡ್ರಿ. ಸೊ ಎಲ್ಲ ಅಧಿಕಾರಿಗಳ ಹಂತದಲ್ಲಿ ಮೀಟಿಂಗ್ ಮುಗಿದ್ರೆ ಅದರ ಅಧ್ಯಕ್ಷತೆ ಅಮಿತ್ ಶಾ ಅವರು, high power committee chairman Amit Shah ಅವರಿದ್ದಾರೆ, ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು. ಆ ಒಂದು ಮೀಟಿಂಗ್ನು ಕಂಡಕ್ಟ್ ಮಾಡಲಿಲ್ಲ ಅವರು.
ಮೀಟಿಂಗ್ನು ಕಂಡಕ್ಟ್ ಮಾಡಲಿಲ್ಲ. ಕೊನೆಗೆ ಚುನಾವಣೆ ಡಿಕ್ಲೇರ್ ಆಯಿತು. ನಾವು ಸುಪ್ರೀಂ ಕೋರ್ಟ್ ಮೆಟ್ಲತ್ತು, ಸುಪ್ರೀಂ ಕೋರ್ಟು ಅವರಿಗೆ ಡೈರೆಕ್ಷನ್ ಕೊಡ್ತು. 3,454 ಕೋಟಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡಿದ್ರು. ಕರ್ನಾಟಕ ರಾಜ್ಯ ಜನ ಅಥವಾ ಅವರ ಅಂಗಪಕ್ಷಗಳು ಜನತಾದಳ, BJP ಏನು ರಿಯಾಕ್ಷನ್? ಇದು ಸತ್ಯನ ಇಲ್ವ? ಇದಕ್ಕೆ ಅವರ ಕುಮಾರಸ್ವಾಮಿಯವರಾಗಲಿ, ದೇವೇಗೌಡರಾಗಲಿ, ಯಡಿಯೂರಪ್ಪನ ಮಗ ಆಗಲಿ, ಯಡಿಯೂರಪ್ಪ ಆಗಲಿ, ಬಸವರಾಜ ಬೊಮ್ಮಾಯಿ ಆಗಲಿ, ಅಶೋಕ್ ಆಗಲಿ, ಅವ್ರ ರಿಯಾಕ್ಷನ್ ಬೇಕು ಫಸ್ಟು. ಪಾರ್ಲಿಮೆಂಟ್ಗಿಂತ ಮೊದಲು ನಮ್ಮ ದೇಶದ ರಾಜ್ಯದ ಬರಗಾಲದ ನಮ್ಮ ಮೆಮೊರಂಡಮ್ಗೆ ಕನಿಷ್ಠ ಒಂದು ಸೌಜನ್ಯದ ಒಂದು HLC meeting ಮಾಡದೇ ಇರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಇವರಿಂದ ಏನು ಹೇಳ್ತಾರೆ ಅನ್ನೋದನ್ನು ದಯಮಾಡಿ ನಾನು ಡಿಮ್ಯಾಂಡ್ ಮಾಡ್ತೀನಿ. ಆಮೇಲೆ ಉಳಿದದ್ದು ಅವರು ನಮ್ಮನ್ನು ಟೀಕೆ ಮಾಡಲಿ, ನಾವು ಅವ್ರನ್ನ ಟೀಕೆ ಮಾಡೋದು ಇರುತ್ತೆ. ಈ ರಾಜ್ಯ ಅಂದಾಗ BJP ಬೇರೆ ಅಲ್ಲ, ಜನತಾದಳ ಬೇರೆ ಅಲ್ಲ, ಕಾಂಗ್ರೆಸ್ ಬೇರೆ ಅಲ್ಲ. ಇದು ರಾಜ್ಯದ ಜನ ಎಲ್ಲರನ್ನೂ ಮೀರಿದ್ದು. ರಾಜ್ಯ ಫಸ್ಟು, ದೇಶ ಹೆಂಗೆ ಫಸ್ಟೋ ಹಾಗೆ ನಾವು ರಾಜ್ಯ ಇಲ್ಲಿ ಸಮಸ್ಯೆ ನಾವು ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗತ್ತೆ. ವೈಯಕ್ತಿಕವಾಗಿ ನಮ್ಮ ಅವರ ರಾಜಕೀಯ ಕಿತ್ತಾಟ ಸವರ ಇರಲಿ, ರಾಜ್ಯಕ್ಕೆ ಅನ್ಯಾಯ ಆಗ್ತಿದ್ದಾಗ ಅವರೆಲ್ಲರೂ ಸಹ ಕೈ ಜೋಡಿಸಿ ನಿಲ್ಲಬೇಕು. ಅವ್ರದ್ದೇ ಸರ್ಕಾರ ಇದ್ರೂ ಹೋರಾಟವನ್ನು ಮಾಡಬೇಕು. ನಾನು ಹಿಂದೆ ಲೋಕಸಭಾ ಸದಸ್ಯನಾಗಿದ್ದೆ. ನಮ್ಮ ತಮಿಳುನಾಡಿನ DMK ಅವರು ಮಂತ್ರಿ ಇದ್ದರು, ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಮಂತ್ರಿಗಳಿದ್ದರು. ಅವರ ರಾಜ್ಯಕ್ಕೆ ಯಾವುದೋ ಒಂದು ವಿಷಯ ಸಮಸ್ಯೆ ಬಂದಾಗ ಮಂತ್ರಿಗಳು ಸೇರಿ ಪ್ರತಿಭಟನೆ ಮಾಡಿದ್ರು ಕೇಂದ್ರ ಸರ್ಕಾರದವರು, ನಮ್ಮ ಸರ್ಕಾರ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ ಅಂತ. ಅಂಥದ ಒಂದು ನಿಲುವಿಲ್ಲದೆ ಇರ್ತಕ್ಕಂಥ BJPಗೆ, ನಿಲುವಿಲ್ಲದೆ ಇರ್ತಕ್ಕಂಥ ಜನತಾದಳಕ್ಕೆ ಈ ರಾಜ್ಯದ ಜನ ಏನು ಹೇಳಬೇಕು? ಬಂದು ಯಾವುದೋ ಒಂದು ಮೊಸರಲ್ಲಿ ಕಲ್ಲು ಹುಡುಕ್ದಂಗೆ ತಪ್ಪು ಹುಡುಕ್ತಾರೆ, ಏನೋ ಒಂದು ಟೀಕೆ ಮಾಡ್ತಾರೆ. ಆ ನಮ್ಮ ಅಶೋಕರು ವಿರೋಧ ಪಕ್ಷದ ನಾಯಕರು, ಶ್ಯಾಡೋ ಮುಖ್ಯಮಂತ್ರಿ, ಅವ್ರು ಏನು ಮಾತಿಗೆ ಅರ್ಥ ಆಯ್ತದೆ ಏನಿಲ್ಲ, ಈ ಥರದ್ದು ಮಾತಾಡ್ತಾರೆ. ಅದರಿಂದ ನಮಗೆ ಯಾವ ಕಾನೂನುಬದ್ಧವಾಗಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅವರು ನಮ್ಮ ಟ್ಯಾಕ್ಸನ್ನು ಕಟ್ಟುವಂಥದ್ದು. ಕುಮಾರಸ್ವಾಮಿಯವ್ರು ಮೊನ್ನೆ ಹೇಳ್ತಾರೆ, ಇದು ಯಾವುದೋ ನಂದು ನಂದು, ಏನು ನಂದು, ನಮ್ದ ಅವ್ರದ, ಎಲ್ಲ ಸರ್ಕಾರದ್ದು. ನಾವು ರಾಜ್ಯದಲ್ಲಿ ಕೊಡೋ ಅಂಥ ರೆಗ್ಯುಲರಾಗಿ ಏನು ಟ್ಯಾಕ್ಸ್ ಹೋಗುತ್ತೆ ಅದಕ್ಕೆ ಕೆಲವು ಟೈಮು ಕೆಲವು ಯೋಜನೆಗಳು 60-40 ಇರ್ತವೆ, 40-60 ಇರ್ತವೆ, 30-40 ಇರ್ತವೆ, ಇವೆಲ್ಲ ಇರ್ತವೆ. ಅವು ಅವ್ರು MP ಇದ್ದರೂ ಬರ್ತವೆ, ನಾನು MP ಇದ್ದರೂ ಬರ್ತಾನೆ, ದಿನೇಶ್ ಗೂಳಿಗೌಡ MP ಇದ್ದರೂ ಬರ್ತಾನೆ. ಆದರೆ ಇವರು ಬೃಹತ್ ಕೈಗಾರಿಕಾ ಸಚಿವರಾಗಿ, ಮಾಜಿ ಮುಖ್ಯಮಂತ್ರಿಗಳಾಗಿ ಒಂದು ಸರ್ಕಾರ ಬರಲಿಕ್ಕೆ ಇವರೇ ಕಾರಣಕರ್ತರಾದವರು ಏನು ಮಂಡ್ಯಕ್ಕಾಗಲಿ ರಾಜ್ಯಕ್ಕಾಗಲಿ ಕೊಡುಗೆ ಅನ್ನೋದು ಹೇಳಬೇಕು. ಯಾರೋ ಮಾಡೋದನ್ನು ನಾನು ಅಂತಂದರೆ ಏನು ಪ್ರಯೋಜನ ಆಗುತ್ತೆ? CRFನಲ್ಲಿ ಪ್ರತಿ ವರ್ಷ ಬರೋಂಗೆ ಒಂದಷ್ಟು ದುಡ್ಡು ಬರುತ್ತೆ, ಅದನ್ನು ದೊಡ್ಡಸ್ಕೆ ಅಲ್ಲ. ವಿಶೇಷವಾಗಿ ಏನಾರ ಮಂಡ್ಯಕ್ಕೆ 1,000 ಕೋಟಿನ ತಂದು ಒಂದು 2-3 ರೋಡನ್ನು NHಗೆ ಅಪ್ಗ್ರೇಡ್ ಮಾಡಿದ್ರೆ ನಾನೇ ಅಭಿನಂದನೆ ಸಲ್ಲಿಸ್ತೀನಿ.
ನಾನು ಹೇಳಿದ್ದೀನಿ, ಯಾವುದೋ ಸ್ಟೇಷನ್ನಿಂದ ಚನ್ನರಾಯಪಟ್ಟಣ, ಮಂಡ್ಯದಿಂದ ಮೇಲ್ಕೋಟೆ ಮೇಲೆ KR ಪೇಟೆ, ಮಂಡ್ಯದಿಂದ ಬಸರಾಳ್ ಮೇಲೆ ಕಮದಳ್ಳಿ, ಈ ಮೂರು ರಸ್ತೆ NH connect ಆಗೋ ರಸ್ತೆ ಇದೆ. ಮೂರು ರಸ್ತೆ ಮಾಡಲಿ ಅವರು, ನಾನೇ ಅಭಿನಂದನೆ ಸಲ್ಲಿಸ್ತೀನಿ. ಏನು ಅವರೊಬ್ರಿಗೆ ಗೊತ್ತಿರೋದು ವಿಚಾರ, ಏನು ಬೇಕಾದ್ರೂ ನಾವು ಮಾತಾಡೋಷ್ಟು ದೇವರು ನಮ್ಮ ಜನ ಶಕ್ತಿ ಕೊಟ್ಟವ್ರೆ. ನಾವಿವತ್ತು ಕೃಷಿ ಯೂನಿವರ್ಸಿಟಿನ ಮೈಸೂರು ವಿಭಾಗ, ನಾನು ಏನು ಮಾತಾಡಬೇಕು? ಇವತ್ತು ಮೈಸೂರಲ್ಲಿ ವಿಭಾಗ ಮಂಡ್ಯಕ್ಕೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸಚಿವ ಸಂಪುಟ ನಮ್ಮೆಲ್ಲರ ಪ್ರಯತ್ನಕ್ಕೆ ಕೊಟ್ಟಿದ್ದಾರೆ ಅಂದರೆ ಒಂದು thanks ಹೇಳೋಷ್ಟು ಸೌಜನ್ಯ ಯಾರಿಗೂ ಇರಲ್ಲ. ಆ ಥರದ್ದು ಏನಾದ್ರು ಒಂದು ಮಾಡಲಿ, ನಾವು ಸಹ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಇವತ್ತು ಎಷ್ಟು ವರ್ಷದಿಂದ ಫ್ಯಾಕ್ಟ್ರಿನಲ್ಲಿ ಕರೆಂಟು ಬಾಕಿ ಇತ್ತು, ಮನ್ನಾ ಮಾಡಿಸ್ತಾ. ಇವಕ್ಕೆಲ್ಲ ಅವ್ರಿಗೆ ಸಾರ್ವಜನಿಕವಾಗಿ ಏನಿದೆ ಅದನ್ನು ನೋಡಬೇಕಲ್ಲ.
ಸರ್, ಆದೇಶ ಆಯ್ತಾ ಸರ್ ಅಧಿಕೃತವಾಗಿ ಘೋಷಿತರು?
ಆಯ್ತಲ್ರಿ, ಕ್ಯಾಬಿನೆಟೆಲ್ಲ ಆಯ್ತಲ್ಲಪ್ಪ, ಇನ್ನು ಅದಕ್ಕಿಂತೇನು ಬಜೆಟ್ ಘೋಷಣೆ ಆಯಿತು, ಕ್ಯಾಬಿನೆಟಲ್ಲಿ ಅಪ್ರೂವ್ ಆಯಿತು.
ಕೆಲವ್ರಿಗೆ ಡೌಟ್ ಆಗ್ಬಿಟ್ಟಿದೆ, ನನ್ನೂ ಕೇಳ್ತಾರೆ ಆಗತ್ತಾ
ಇನ್ನು <laughs>
ಸರ್, ಅದು ನಮಗಿನ್ನೂ
ಆಗಿದೆಯಾ
ಈ ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗಿ ಕ್ಲಿಯರಾಗಿ ಎಲ್ಲ ಹೊಡಿಕತ್ತ ಕೂತವ್ರೆ, ನೀನೇನು ನವೀನ?
ದಾಖಲಾತಿ
ಆಮೇಲೆ
ಈಗ ಅದು ಅಫಿಷಿಯಲ್ ಪ್ರಸ್ತಾಪ ಆಗ್ತಿತ್ತು ಸರ್.
ಪ್ರಸ್ತಾಪ ಅಲ್ರಿ, ಕ್ಯಾಬಿನೆಟ್ ಅಪ್ರೂವಲ್ಲು. ಮೊನ್ನೆ CM ಹೇಳಿದ್ರಲ್ರಿ, ಕೃಷಿ ಇದು ITFನಲ್ಲಿ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿದ್ದೀವಿ ಅಂತ. ದಾಖಲೆಗಳು ಸಿಗ್ತಾವಲ್ಲಪ್ಪ ರಾಜ್ಯದಲ್ಲಿ ನಿಮ್ಮ ಮಾಧ್ಯಮ ಸ್ನೇಹಿತರುಗಳಿಗೆ.
ಈಗ ಕೃಷಿ ವಿವಿ ಯಾವಾಗ ಆರಂಭ ಆಗುತ್ತೆ ಸರ್?
ಪ್ರೋಸೆಸ್ಸು ಈಗ ಸ್ಪೆಷಲ್ ಆಫೀಸರ್ ನೇಮಕ ಮಾಡ್ತೀನಿ ನೆಕ್ಸ್ಟ್ ವೀಕು.
ಈಗ ಅನುಮೋದನೆ ಆಗಿದೆ.
ಈಗ ಹಾಂ ಪಾಪ ಮೊನ್ನೆ ನಮ್ಮ
ಮನ್ಮೂಲ್ ಎಲೆಕ್ಷನ್ ಇದೆ, ಮನ್ಮೂಲ್ ಎಲೆಕ್ಷನ್ ಇದೆ.
ಇದು.
ಇವರು ಹೇಳೋರೆ
ಇವರು ಡೈರೆಕ್ಟ್ರ್ ಮನೇಲಿ ಒತ್ತಡ ಹಾಕಿ ಟೂರ್ ಕರ್ಕೊಂಡು ಹೋಗೋಕ್ಕೆಲ್ಲ ಪ್ಲ್ಯಾನ್ ಮಾಡ್ತಾರೆ. ಇದೆಲ್ಲ ಮಟ್ಟ.
ನೋಡಿ ನೋಡಿ, ಮನ್ಮೂಲ್ನಲ್ಲಿ ನೀವು ಎಲ್ಲ ಇದ್ದಂಗೆ ನಿಮ್ಮ ಕಣ್ಣು ಮುಂದೆ ನಡೆದಿರೋದು.
ಹೇಳಿ ಸ್ವಲ್ಪ ನಮ್ಮ ಮೈಂಡ್
DC ಬ್ಯಾಂಕಲ್ಲಿ 9 ಜನ ನಾವು ಗೆದ್ದೋ, ನಮ್ಮ ಸರ್ಕಾರ ಇರಲಿಲ್ಲ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದರು. 4 ಜನ JDSನವ್ರು ಗೆದ್ದಿದ್ರು. ನಮ್ಮ 3 ಜನನ 24 ಗಂಟೆಗೆ ದೇಶದಲ್ಲಿ ಎಲ್ಲರೂ ನೋಡಿದ್ರೆ ಡಿಸ್ಕ್ವಾಲಿಫೈ ಮಾಡಿದ್ರು.
ಡಿಸ್ಕ್ವಾಲಿಫೈ.
24 ಅವರ್ಸು ನಾವು ಕೋರ್ಟ್ಗೆ ಹೋದರೆ ಅದು ರಿವೋಕ್ ಆಗುತ್ತೆ, ಆದರೆ 11 ಗಂಟೆಗೆ ಎಲೆಕ್ಷನ್ನು, 10:30ಗೆ ಅವ್ರಿಗೆ ನೋಟಿಸ್ ಸರ್ವ್ ಆಗುತ್ತೆ, ನೀವು ಡಿಸ್ಕ್ವಾಲಿಫಿಕೇಷನ್ ಆಗಿದ್ದೀವಿ ಅಂತ. ಎಷ್ಟು ಟೈಮು? 24 ಅವರ್ಸು. ನೆಕ್ಸ್ಟ್ ಡೇಗೆ ರಿವೋಕ್ ಮಾಡಿದ್ರು. ಕೋರ್ಟ್ಗೆ ಹೋದ್ರೂ ಆಲೇ ರಿವೋಕ್ ಆಗಿರುತ್ತಲ್ಲ, ಸುಮ್ಮನೆ ಆಗ್ಬೋದು. ಅಂಥ ಮಹಾನ್ ನಾಯಕ, ನಮ್ಮ ಜಿಲ್ಲೆಯ ಅಪ್ರತಿಮ ನಾಯಕ ಪುಟ್ಟರಾಜವರು, ಅವರು ಅದೆಂಥದೋ ಮಾತಾಡ್ತಾರೆ. ಹೆಂಗೆ ಮಾತಾಡ್ತಾರೆ ಅಂದರೆ ನನಗೆ ಗೊತ್ತೇ ಇಲ್ಲ.
ಪುಡಿ ಪುಡಿ ಡೈರೆಕ್ಟ್ರು ಸರ್ಕಾರಿ ಒಬ್ಬ ಗೌರವಾನ್ವಿತ ಅಧಿಕಾರಿನ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರು ಅವ್ರು ಎಲ್ಲೆಲ್ಲಿ ಹಿಂದೆ ಹೋಗ್ತಾರೆ ಅಲ್ಲೇ ಹೋಗಿ ಅಟ್ಟಾಡಿಸಿ ಅನ್ನೋ ಥರ ಅರ್ಥ ಬರುವಂಗೆ ಮಾತಾಡ್ತಾರೆ.
ಓಡಿಸ್ತಾರಂತೆ ಅಧಿಕಾರಿಗಳನ್ನ, ಅವರೇ ಓಡಿಸ್ಬೋದಲ್ಲ. ಏನೇನು ಸರ್ಕಾರಿ ನೌಕರರುಗಳು ಏನು ಅಕ್ಕಾಗವ್ರ ಅವರು ಓಡು ಅಂದಾಗೆಲ್ಲ ಓಡೋಕ್ಕೆ ಲಘುವಾಗಿ ಮಾತಾಡ್ತಾರೆ. ಅವರು ಒಬ್ಬರು ಮಾಜಿ ಸಂಸದರು, ಮಾಜಿ ಮಂತ್ರಿಗಳು, 3 ಬಾರಿ ಶಾಸಕರಾಗಿದ್ದರು. ಅವರಿಗೆ ಅದೇನು, ಅವರಿಗೆ ಕುಮಾರಸ್ವಾಮಿಗೆ ತೋರಿಸ್ಬೇಕೋ ಶೋನ ಅಥವಾ
ಪೊಲೀಸ್ಗೆ ರಾಜಕಾರಣ
ಓಲೈಸೆ ರಾಜಕಾರಣ ಮಾಡ್ತಾರೋ? ಸೊ ಈ ಚುನಾವಣೆ ನಡೀತಾ ಇದೆ, ಎಲ್ಲರೂ ಹೊರಗಡೆಗೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಪ್ರಯತ್ನ ಮಾಡ್ತಿದ್ದಾರೆ. ನಾನು ಪೊಲೀಸ್ನವ್ರಿಗೆ ಹೇಳ್ತೀನಿ, ಮತದಾರರು ಅವ್ರವ್ರ ಊರಲ್ಲಿ ಇದ್ಕೊಂಡು ಹಾಕ್ಬೇಕು. ಈ ಥರದ್ದೇನೋ ಚಟುವಟಿಕೆ ಕಂಡ್ರೆ ಕೇಸ್ ಹಾಕ್ಲಿಕ್ಕೆ ಹೇಳ್ತೀನಿ,
ನಮ್ಮ ತಾಲೂಕಲ್ಲಿ ಅದು ಮಾಡಕ್ಕೆ ಮಾಡ್ತಾ ಇದ್ದಾರೆ.
ನಾನು. SP ಅವ್ರಿಗೆ ಹೇಳ್ತೀನಿ, ಇದರಲ್ಲಿ ಯಾವುದೇ ಒಬ್ಬ ಮತದಾರರ ಮೇಲೆ
ಒತ್ತಡ ಏರಿ ಟೂರ್
ಒತ್ತಡ ಇರುತ್ತೆ,
ಒತ್ತಡ
ಕರ್ಕೊಂಡು
ಸ್ವತಂತ್ರವಾಗಿ ಚಲಾಯಿಸಬೇಕು.
ಏರ್ತಕ್ಕಂಥದ್ದು, ಹೊರಗಡೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಏನಾದ್ರು ಅವ್ರ ಮನಸ್ಸಿಗೆ ನೋವಾಗೋದು, ಕುಟುಂಬದ ಸಮಸ್ಯೆ ಥರದ್ದು ಮಾಡೋದಾದರೆ ಆ ಅಭ್ಯರ್ಥಿಗಳಲ್ಲಿ ಮಾಡ್ತಕ್ಕಂಥವ್ರ ಮೇಲೆ ಕ್ರಮ ಆಗಬೇಕಾಗತ್ತೆ.
ಎದುರಿಸ್ತವ್ರೆ.
ನಾವು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿಕ್ಕಾಗಲ್ಲ. ಚುನಾವಣೆ ಟ್ರಾನ್ಸ್ಪರೆನ್ಸಾಗಿ ನಡೀಲಿ, ಸೊ ಗೆಲ್ಲಿ, ಯಾರು ಬೇಕಾದ್ರೂ ಗೆಲ್ಲಿ, ನಾವೇನು ಅದಕ್ಕೇನು ಬೇಜಾರೇನಿಲ್ಲ. ಮನ್ಮುಲ್ಲು, ಕೋಪ್ರೇಟಿವು, DC bank ಎಲ್ಲ ಈ ವರ್ಷ ಚುನಾವಣೆ ಇದೆ. ಮುಂದೆ ಏಪ್ರಿಲ್ ಮೇಗೆ ಲೋಕಲ್ ಬಾಡಿನೂ ಬರುತ್ತೆ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಬರುತ್ತೆ, ಎಲ್ಲವೂ.
ಮುಂದಿನ ವರ್ಷ ಆಗುತ್ತೆ ಸರ್? ಈ ವರ್ಷನೇ ಆಗುತ್ತಾ, ಮುಂದಿನ ವರ್ಷ?
ನಾವು ಈಗ ಸರ್ಕಾರ ಕೋರ್ಟ್ಗೆ ಅಪ್ರೂವೇಟ್ ಕೊಟ್ಬಿಟ್ಟಿದ್ದೀವಿ, ಚುನಾವಣೆ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಅಂತ. ಕೋರ್ಟಲ್ಲಿ ಚುನಾವಣಾ ಆಯೋಗಕ್ಕೆ ಒಂದು ಡೈರೆಕ್ಷನ್ ಹೋಗಬೇಕಾಗಿದೆ, ಕೋರ್ಟ್ ಕೇಸ್ ಇದ್ದಿದ್ದರಿಂದ. ಕೇಸ್ ಇಲ್ಲದೆ ಇದ್ದರೆ ಚುನಾವಣಾ ಆಯೋಗನೇ ತೀರ್ಮಾನ ತೊಗೊಂಡೋಗ್ತಿತ್ತು. ಹಲವಾರು ಪಬ್ಲಿಕ್ ಲಿಟಿಗೇಷನು, ಸರ್ಕಾರದ ಅಬ್ಸರ್ವೇಷನ್ನು ಇವೆಲ್ಲ ಇತ್ತು. ಈಗ ನಾವು ರೆಡಿ ಇದ್ದೀವಿ ಅಂತ ನಾವು ಲೆಟ್ರ್ ಬರೆದ ಮೇಲೆ ಈಗ ಉಳಿದಿರ್ತಕ್ಕಂಥದ್ದು ಪಬ್ಲಿಕ್ ಲಿಟಿಗೇಷನ್ ಏನಿದೆ ಅದ್ರ ಮೇಲೆ ಇಯರ್ ಮಾಡಿ ಇವಾಗ ಎಲೆಕ್ಷನ್ ಕಮಿಷನ್ಗೆ ಒಂದು ಡೈರೆಕ್ಷನ್ ಇಶ್ಯೂ ಆಗಬೇಕು ಹೈಕೋರ್ಟಿಂದ.
ಎಲೆಕ್ಷನ್
ಅದು ಬಹುಶಃ ನಾವು ನಿರೀಕ್ಷೆ ಮಾಡ್ತಾಯಿದ್ದೀವಿ, ಏಪ್ರಿಲ್ ಮೇನಲ್ಲಿ ನಾವು ಎಲೆಕ್ಷನ್ ಮಾಡ್ತೀವಿ. ಅಷ್ಟರೊಳಗಡೆ ಅವರು ಮುಂದಿನ ತಿಂಗಳೊಳಗಡೆ ಏನಾದ್ರು ಡೈರೆಕ್ಷನ್ ಆಯೋಗಕ್ಕೆ ಬಂದರೆ, ಆಯೋಗ ನಾವು ಚುನಾವಣೆ ಮಾಡೋಕ್ಕೆ ರೆಡಿ ಇದ್ದೀವಿ ಅಂದರೆ, ಸೊ ಎಕ್ಸಾಮ್ ಎಲ್ಲ ಮುಗಿದ ಮೇಲೆ ಮಾರ್ಚ್ ಏಪ್ರಿಲಲ್ಲಿ ಮಕ್ಕಳುಗಳ ಎಕ್ಸಾಮ್ ಮುಗಿದ ಮೇಲೆ ಮೇನಲ್ಲಿ ಚುನಾವಣೆ ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ ನಮ್ಮ ಮುಖ್ಯಮಂತ್ರಿಗಳು ಆಲ್ರೆಡಿ ಹೇಳಾಗಿದೆ.
ಸರ್, ಪರಮೇಶ್ವರ್ ಅವರು ಮುಂದಿನ ಸಿಎಂ ಅನ್ನೋ ಕೂಗು ಕೇಳಿ ಬರ್ತಾ ಇದೆ.
ತಾಲೂಕು ಪಂಚಾಯತ್
ಪರಮೇಶ್ವರ್ ಅವರು ಮುಂದಿನ ಸಿಎಂ.
ಅವೆಲ್ಲ ಏನು BJP ಕೆಟ್ಟೈತೇನು ರೀ ನಮ್ಮದು? ಯಾರು ಕೂಗು, DCM, CM, Paramesh, ನಾನು ಯಾರ್ದು ಇಲ್ಲ, ಎಲ್ಲ ಹೈಕಮಾಂಡ್ ಡಿಸಿಷನ್. ನಮ್ಮ ಪಕ್ಷದ ನಮ್ಮ ರಾಜ್ಯದವರೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಧ್ಯಕ್ಷರಾಗಿದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ, ವೇಣುಗೋಪಾಲ್ ಇದ್ದಾರೆ, ಸುರ್ಜೇವಾಲ್ ಇದ್ದಾರೆ. ಅದು ಅಧ್ಯಕ್ಷರು ಬದಲಾವಣೆನೋ ಮುಖ್ಯಮಂತ್ರಿ ಬದಲಾವಣೆನೋ ಎಲ್ಲ ಅವರೇ ತೀರ್ಮಾನ ಮಾಡ್ತಾರೆ. ನಮಗೇನು ಕೆಲಸ ಕೊಟ್ಟಿಲ್ಲ. ಮೊನ್ನೆ ಮುಖ್ಯಮಂತ್ರಿಯವರು ಸಹ ನಮ್ಮ ITF ಮೇಳದಲ್ಲಿ ಬಂದಾಗ ನೇರವಾಗಿ ಹೇಳಿದ್ದಾರೆ, ಹೈಕಮಾಂಡ್ ತೀರ್ಮಾನ ಅಂತ ಪ್ರಶ್ನೆನೇ ಇಲ್ಲ.
ಓಕೆ,
ಹೈಕಮಾಂಡ್
ಸಾಕು ಬಿಡೋಣ.
ಮೈಸೂರದ ಮುಂದಿನ ಅವಧಿಗೆ ಏನು ನೀವೇ ಇದು ಮಾಡ್ತೀರಾ, ಪ್ರೈವೇಟ್ ವಹಿಸ್ತೀರಾ?
ಯಾವ ಪ್ರೈವೇಟು ಇಲ್ಲ, ಪ್ರೈವೇಟು ಇಲ್ಲ, ಯಾರು ಹೇಳಿದ್ರು?
ಕ್ಲಾರಿಫೈ ಮಾಡೋಲ್ಲ, MLA ಅವರು ಮಾಡೋದು.
ಹಾಂ.